ಹಾಯ್ ಎಲ್ಲರಿಗೂ, ಇವತ್ತು ನಾನು ಈ ವಿಡಿಯೋದೊಂದಿಗೆ ತಾಯ ಎದೆ ಹಾಲ ಕೊರತೆ ಇದ್ದ ಸಂದರ್ಭದಲ್ಲಿ ಹಿಂದಿನ ಕಾಲದಲ್ಲಿ ಅಂದರೆ ಹಳ್ಳಿಗಳೆಲ್ಲ ಮುದ್ದು ಕಂದಮ್ಮಗಳಿಗೆ ಬಂದನಾರಿನ ಕಷಾಯವನ್ನು ಮಾಡಿ ಕುಡಿಸ್ತಾಯಿದ್ರು. ಈ ಕಷಾಯ ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಈ ಕಷಾಯದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಕ್ಷತ ಬಳ್ಳಿ ಅಂತ ಹೇಳಿ ಕರೆಯಲ್ಪಡುವಂತಹ ಈ ಬಂದನಾರಿನ ಬಳ್ಳಿ ಪ್ರಕೃತಿಯ ವರದಾನ ಅಂತಲೇ ಹೇಳ್ಬೋದು. ಈ ನಾರುಗಳು ಒಣಗಿಸಿದಂತಹ ಬಂದನಾರಿನ ಬಳ್ಳಿಯ ನಾರುಗಳು. ಬಂದನಾರು ಗಿಡದ ನಾರನ್ನು ತೆಗೆದು ಹೀಗೆ ಒಣಗಿಸಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡದ್ದು. ಇದನ್ನು ನಾವು ಕಷಾಯ ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು. ಇದರಿಂದ ಮಾಡುವಂತಹ ಬಂದನಾರಿನ ಕಷಾಯ ಅದು ತಾಯ ಎದೆ ಹಾಲಿಗೆ ಸರಿಸಮಾನ ಅಂತ ಹೇಳ್ತಾರೆ. ಅಂದರೆ ಅದೆಷ್ಟೋ ಅಂಶಗಳು ತಾಯ ಎದೆ ಹಾಲಲ್ಲಿರುವಂಥದ್ದು ಈ ಬಂದನಾರಿನ ನಾರಿನಲ್ಲಿ ಕೂಡ ಉಂಟು ಅಂತ ಹೇಳಿ ಹೇಳ್ತಾರೆ. ಹಳ್ಳಿಗಳಲ್ಲಿ ಸಣ್ಣ ಮಕ್ಕಳಿಗೆ ಕೊಡುವಂಥ ಕಷಾಯ ಇದು. ಇದರ ಸ್ವಲ್ಪ ನಾರನ್ನು ನಾವು ತಗೊಳ್ಬೇಕಾಗ್ತದೆ, ತುಂಬ ಹಾಕಬಾರ್ದು, ಸ್ವಲ್ಪ ನಾರನ್ನು ತಗೊಳ್ಬೇಕು. ತುಂಬ ನಾರನ್ನು ನಾವು ಹಾಕಿದರೆ ಕಹಿಯಾಗಿ ಬಿಡ್ತದೆ, ಹಾಗಾಗಿ ಇಷ್ಟು ನಾರು ಹಾಕಿದರೆ ಸಾಕಾಗ್ತದೆ. ಇದಕ್ಕೆ ನಾನು ಅಷ್ಟು ತಗೊಂಡ ನಾರಿಗೆ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ತಿದ್ದೇನೆ. ಮೂರರಿಂದ ನಾಲ್ಕು ಗ್ಲಾಸ್ ಕೂಡ ಇದಕ್ಕೆ ಹಾಕ್ಬೋದು ನಾವು. ಇದಕ್ಕೆ ನಾವು ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸ್ಬೋದು. ಅಂದರೆ ಆರ್ಗ್ಯಾನಿಕ್ ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆ ಏನು ಸಿಗ್ತದೆ ಅದನ್ನೇ ಬಳಸೋದು ಉತ್ತಮ. ನಮ್ಮ ನಾರ್ಮಲಾಗಿ ಸಿಗುವಂತಹ ಸಕ್ಕರೆಯನ್ನು ಯೂಸ್ ಮಾಡ್ಬೋದು, ಅದು ಎಷ್ಟೋ ಕೆಮಿಕಲ್ಸ್ ಇರ್ತದೆ. ಹಾಗಾಗಿ ಆರ್ಗ್ಯಾನಿಕ್ ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆಯನ್ನು ಯೂಸ್ ಮಾಡಿಕೊಂಡು ಇದಕ್ಕೆ ಹಾಕಬೇಕು. ಅದು ಯಾಕಂತಂದರೆ ಮಗುವಿಗೆ ಸ್ವಲ್ಪ ಸಿಹಿ ಸಿಗಲಿ ಅಂತ ಹೇಳಿ, ಅಂದರೆ ಈ ಕಷಾಯವನ್ನು ಕುಡಿಲಿ ಅಂತ ಹೇಳಿ ನಾವು ಕೆಂಪು ಕಲ್ಲು ಸಕ್ಕರೆಯನ್ನು ಹಾಕುವಂಥದ್ದು. ಅದರಲ್ಲಿ ಯಾವುದೇ ಒಂದು ಕೆಮಿಕಲ್ಸ್ ಇರೋದಿಲ್ಲ. ಸೊ ಅದನ್ನು ಎಲ್ಲ ಹಾಕಿ ಕುದಿಲಿಕ್ಕೆ ಬಿಡಬೇಕಾಗ್ತದೆ. ಒಂದು ಹತ್ತು ನಿಮಿಷದಷ್ಟು ಕುದಿಸಬೇಕು. ಆಮೇಲೆ ಲೋ ಫ್ಲೇಮಲ್ಲಿ ಇಡಬೇಕಾಗ್ತದೆ. ನಾರಿನಲ್ಲಿರುವಂತಹ ಅಂಶ ಪೂರ್ತಿಯಾಗಿ ನೀರಿನಲ್ಲಿ ಬಿಡಬೇಕು. ಅಲ್ಲಿಯವರೆಗೆ ನಾವು ಕುದಿಸಬೇಕು. ಆ ಕಷಾಯ ಆಗಿದಾ ಇಲ್ವಾ ಅಂತ ಹೇಳಿ ನಮಗೆ ಗೊತ್ತಾಗ್ತದೆ. ಯಾವಾಗಂತಂದರೆ ಅದು ಆ ನಾರು ಅದರ ಕಲರ್ ಬಿಡಲಿಕ್ಕೆ ಶುರು ಮಾಡ್ತದೆ. ಅಂದರೆ ಅದರ ಅಂಶವನ್ನು ಪೂರ್ತಿ ನೀರಿನಲ್ಲಿ ಬಿಡಲಿಕ್ಕೆ ಶುರು ಮಾಡ್ತದೆ. ಪೂರ್ತಿ ನೀರಿನಲ್ಲಿ ಬಿಟ್ಟಾಗ ಆ ನೀರು ಕಲರ್ ಚೇಂಜ್ ಮಾಡ್ಕೊಳ್ತದೆ, ಕೆಂಪು ಕಲರ್ಗೆ ಬರ್ತದೆ. ಇದು ಆಲ್ರೆಡಿಯಾಗಿ ಕಲರ್ ಬಿಡಲಿಕ್ಕೆ ಶುರು ಮಾಡಿದೆ. ಅಂದರೆ ನಾವು ತುಳುವಲ್ಲಿ ಕಣೇರ್ ಅಂತ ಹೇಳ್ತೇವೆ. ಅಂದರೆ ಆ ನಾರಿನಲ್ಲಿರುವಂಥ ಅಂಶ ನೀರಿನ ಜೊತೆ ಸೇರಬೇಕು, ಅಲ್ಲಿಯವರೆಗೆ ನಾವು ಕುದಿಸಬೇಕಾಗ್ತದೆ. ಇದೀಗ ಕುದಿ ಬರ್ತಾ ಉಂಟು. ಈ ಕಷಾಯ ಸಕ್ಕರೆ ಹಾಕದಿದ್ದರೆ ಕಹಿ ಬರ್ತದೆ. ಹಾಗಾಗಿ ನಾವು ಕೆಂಪು ಕಲ್ಲು ಸಕ್ಕರೆಯನ್ನು ಸೇರಿಸಿ ಅದನ್ನು ಕುದಿಸಿ ಮಗುಗೆ ಕೊಡುವಂಥದ್ದು. ಆಲ್ರೆಡಿ ಇದು ಕುದಿಲಿಕ್ಕೆ ಆಗಿದೆ, ಅಂದರೆ ಕಲರ್ ಚೇಂಜ್ ಆಗ್ತಾ ಉಂಟು. ಈಗ ಲೈಟಾಗಿ ಕೆಂಪು ಕಲರ್ ಬಂದಿದೆ. ಇದನ್ನು ನಂತರ ಏನು ಮಾಡಬೇಕು ಅಂತಂದರೆ ಪೂರ್ತಿಯಾಗಿ ಆಗ್ತದೆ. ಆದಮೇಲೆ ಇದನ್ನು ತಣಿಲಿಕ್ಕೆ ಬಿಡಬೇಕು. ತಣಿಲಿಕ್ಕೆ ಬಿಟ್ಟಾದಮೇಲೆ ನೀವೇ ಕಲರ್ ನೋಡಿ ಎಷ್ಟು ಗಾಢವಾಗಿ ಕೆಂಪು ಕಲರ್ ಬಂದಿದೆ ಅಂತ ಹೇಳಿ. ಇದು ಬಂದನಾರಿನ ಗಾಢವಾದ ಕೆಂಪು ಕಲರ್. ಇಷ್ಟು ಕಲರ್ ಬಂತು ಅಂತಂದರೆ ಕಷಾಯ ಪೂರ್ತಿಯಾಗಿ ಆಗಿದೆ ಅಂತ ಅರ್ಥ.
ಈ ಕಷಾಯಕ್ಕೆ ಸ್ವಲ್ಪ ಹಾಲನ್ನು ಸೇರಿಸಿ ಮಗುವಿಗೆ ಕೊಡುವಂಥದ್ದು. ಈ ಬಂದನಾರಿನ ಕಷಾಯವನ್ನು ತಾಯಿಯ ಎದೆ ಹಾಲಿಗೆ ಸರಿಸಮಾನ ಅಂತ ಹೇಳಲಾಗ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. ಈ ವಿಷಯದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. Bye bye.